ಸ್ಕಾಲರ್ಸ್ ಅಕಾಡೆಮಿ ನೂತನ ಶಾಲೆ ಉದ್ಘಾಟಿಸಿದ ಸಂಸದ ಪ್ರತಾಪ್ ಸಿಂಹ. ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಹೋಬಳಿಯ ಕೊಂಗನಹಳ್ಳಿ ಗ್ರಾಮದ ಬಳಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ ಸ್ಕಾಲರ್ಸ್ ಅಕಾಡೆಮಿ ಎಂಬ ನೂತನ ಶಾಲೆಯನ್ನ ಸಂಸದ ಪ್ರತಾಪ್ ಸಿಂಹ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಶಾಲೆಯನ್ನ ನಡೆಸಲಾಗುತ್ತದೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲವಾಗಲೆಂದು ಈ ಶಾಲೆಯನ್ನ ತೆರೆಯಲಾಗಿದೆ. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಗುಣಮಟ್ಟದ ಶಿಕ್ಷಣವನ್ನ ನೀಡಲು ಇಂತಹ ಸಂಸ್ಥೆಗಳು ಮುಂದೆ ಬರುತ್ತಿರುವುದು ಸಂತಸದ ವಿಚಾರ. ಹಾಗಾಗಿ ಈ ಭಾಗದ ಜನರು ಈ ಶಾಲೆಯನ್ನ ಸದ್ಬಳಕೆ ಮಾಡಿಕೊಂಡು ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸುವ ಮೂಲಕ ಮಕ್ಕಳ ಭವಿಷ್ಯವನ್ನ ರೂಪಿಸಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಕಾಲರ್ಸ್ ಅಕಾಡೆಮಿ ಅಧ್ಯಕ್ಷ ಎನ್ ಶರಣ್ರಾಜ್, ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಅಶೋಕ್, ದಿಲೀಪ್, ಗಿರೀಶ್, ಕೀರ್ತಿರಾಜ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು.
ಒಂದು ಹೊಸ ಶಾಲೆಯನ್ನು ಮಾಡಿದ್ದಾರೆ, ಸ್ಕಾಲರ್ಸ್ ಅಕಾಡೆಮಿ ಅಂತ ಹೇಳಿ. ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು, ಎಲ್ಲರೂ ಮಕ್ಕಳಿಗೂ ಕೂಡ ಇಂಗ್ಲೀಷ್ ಶಿಕ್ಷಣ ಬೇಕು ಅಂತ ಕೇಳ್ತಾರೆ. ಅವರು ಈ ಕಾಂಪಿಟೇಟಿವ್ ವರ್ಲ್ಡ್ಗೆ ಅವ್ರನ್ನ ಅಣಿ ಮಾಡಬೇಕು ಅಂತ ಹೇಳಿದರೆ ತಳಮಟ್ಟದಲ್ಲಿ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು, ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಎಲ್ಲ ತಂದೆ ತಾಯಂದಿರು ಭಾವಿಸ್ತಾರೆ. ಈ ರೀತಿ ತಂದೆ ತಾಯಂದಿರ ಆಶಯಕ್ಕೆ ಅನುಗುಣವಾಗಿ ಚರಣ್ ಮತ್ತು ಅವರ ಕುಟುಂಬದವರು ಸ್ಕಾಲರ್ಸ್ ಅಕಾಡೆಮಿಯನ್ನು ಮಾಡಿ ಅದ್ರ ಮುಖಾಂತರವಾಗಿ ಒಂದು ಒಳ್ಳೆಯ ಶಾಲೆಯನ್ನು ತೆರೆದಿದ್ದಾರೆ. ಸುಮಾರು ಇನ್ನೂರು ಮಕ್ಕಳನ್ನು ಕೂಡ ಅದಕ್ಕೆ ಅಡ್ಮಿಷನ್ ಕೂಡ ತೆಗೆದುಕೊಂಡಿದ್ದಾರೆ.